ಎಸ್ ಕೆ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರಿದ್ದಾರೆ. ನನ್ನ ಎಸ್ ಕೆ ವರ್ಲ್ಡ್ ಯೂಟ್ಯೂಬ್ ಚಾನಲ್ಲಿಗೆ ನಿಮ್ಮ ಪ್ರೋತ್ಸಾಹ ಇರಲಿ. ನಿಮ್ಮೆಲ್ಲರಿಗೂ ಆ ರಾಯರ ಅನುಗ್ರಹ ದೊರೆಯಲಿ. ನಿಮ್ಮೆಲ್ಲ ಕನಸುಗಳು ನನಸಾಗಲಿ. ಬನ್ನಿ ಸ್ನೇಹಿತರೆ, ನಿನ್ನೆ ಕಥೆನ ನಾನಿವತ್ತು ಮುಂದುವರಿಸ್ತೀನಿ. ಸರಸ್ವತಿ ಅಮ್ಮನವರಿಗೆ ರಾಯರು ಒಂದು ಷರತ್ತನ್ನು ವಿಧಿಸ್ತಾರೆ. ಆ ಷರತ್ತಿಗೆ ಒಪ್ಪಿ ರಾಯರ ಗುರುಗಳಾದ ಸುಧೀಂದ್ರ ತೀರ್ಥರನ್ನು ಭೇಟಿಯಾಗೋದಕ್ಕೆ ಹೊರಡ್ತಾರೆ. ಹೊರಡೋ ಹೊರಡ್ತಾರೆ. ಗುರುಗಳ ದರ್ಶನ, ಕೃಪಾಶೀರ್ವಾದ ಎಲ್ಲ ಆಗುತ್ತೆ. ವೆಂಕಟನಾಥರ ಬದುಕೇ ಬದಲಾಗುತ್ತೆ. ಅಂದಿನವರೆಗೂ ಇದ್ದ ದಟ್ಟ ದಾರಿದ್ರ್ಯ, ದಾರಿದ್ರ್ಯ ದೇವತೆಯ ಕಾಟ ದಿನಗಣನೆ ಮಾಡೋ ವೇಳೆಗೆಲ್ಲ ದೂರ ಆಗುತ್ತೆ. ಗುರುಗಳ ಅಣತಿಯಂತೆ ಮಠದಲ್ಲೇ ವಾಸ್ತವ್ಯ ಹೂಡುತ್ತಾರೆ. ಪ್ರವಚನ ಮಾಡಲಾರಂಭಿಸುತ್ತಾರೆ. ಗುರುಗಳ ಜೊತೆ ಲೋಕ ಸಂಚಾರಕ್ಕಿಳಿಯುತ್ತಾರೆ. ಹೋದಲ್ಲೆಲ್ಲ ಕೀರ್ತಿಪುರುಷರಾಗುತ್ತಾರೆ. ಸಂಚಾರದ ವೇಳೆ ರಾಜರ ಆಸ್ಥಾನಗಳಿಗೆ ತೆರಳಿ ಸಂವಾದಕ್ಕಿಳಿಯುವ ವಾದಿಗಳ ವಾದಿಗಳನ್ನು ಗೆದ್ದು ಶ್ರೀಮಠಕ್ಕೆ ಕೀರ್ತಿ ತರುತ್ತಾರೆ. ವ್ಯಾಕರಣಶಾಸ್ತ್ರದಲ್ಲಿ ಇವರ ಅದ್ವಿತೀಯ ಪಾಂಡಿತ್ಯ ಕಂಡ ಸುಧೀಂದ್ರ ತೀರ್ಥರು ಮಹಾಭಾಷ್ಯ ಅನ್ನೋ ಬಿರುದನ್ನು ನೀಡುತ್ತಾರೆ. ಹೀಗೆ ಸಾಗುತ್ತಿರುವಾಗಲೇ ಬದಲಾದ ಬದ್ ಬದುಕಲ್ಲಿ ಮತ್ತೊಂದು ಮಹಾ ಬದಲಾವಣೆಯ ಗಾಳಿ ಬೀಸುತ್ತದೆ. ಅದೊಂದು ದಿನ ವೆಂಕಟನಾಥರ ಗುರುಗಳಾದ ಸುಧೀಂದ್ರ ತೀರ್ಥರಿಗೆ ಸ್ವಪ್ನ ಸೂಚನೆಯೊಂದು ಸಿಗುತ್ತದೆ. ಸುಧೀಂದ್ರ ತೀರ್ಥರ ಕನಸಿನಲ್ಲಿ ಬಂದ ಶ್ರೀರಾಮಚಂದ್ರ ಪ್ರಭು ಮಹತ್ವದ ಸಂದೇಶವೊಂದನ್ನು ಕೊಡುತ್ತಾನೆ. ನಿನ್ನ ಶಿಷ್ಯನಾದ ವೆಂಕಟನಾಥನಿಂದ ನನ್ನ ಮೂಲ ರೂ ಮೂಲ ರಾಮನ ರೂಪಕ್ಕೆ ಆಧಾರ ಮಾಡಿಸಿಕೊಳ್ಳಬೇಕೆಂಬ ನನ್ನ ಬಯಕೆ. ಈ ಪರಂಪರೆ ಮುಂದಿನ ವಾರಸುದಾರರ ದಾರರನ್ನು ಅವನೇ ಆಗಲಿ ಎಂದು ಆದೇಶವನ್ನೀಯುತ್ತಾನೆ ರಾಮ. ಮುಂದಿನ ಪೀಠಾಧಿಪತಿಯ ಶೋಧನೆಯಲ್ಲಿದ್ದ ಸುಧೀಂದ್ರ ತೀರ್ಥರ ಮನಸ್ಸಿಗೆ ಬಹಳ ಮುದವೆನಿಸುತ್ತದೆ ರಾಮನ ನುಡಿ. ಸುತಾರಾಮ್ ಒಪ್ಪೋದಿಲ್ಲ ಗುರುಗಳೇ, ಇದೆಂತಹ ದೊಡ್ಡ ಪರೀಕ್ಷೆ! ಈ ಅಪಾರ ದ್ವೈತ ಸಿದ್ಧಾಂತದ ಸಾಮ್ರಾಜ್ಯವೆಲ್ಲಿ, ನಾನೆಲ್ಲಿ, ಭಾರ ಹೊತ್ತು ಸಮುದ್ರ ದಾಟಲು ಹೋದಂತಾಗುತ್ತದೆ ಅಷ್ಟೇ. ಅಲ್ಲ, ನಾನಿನ್ನೂ ಚಿಕ್ಕವನು, ನನ್ನ ಹೆಂಡತಿ ಚಿಕ್ಕವಳು, ಮಗನಿಗೆ ಉಪನ್ ಉಪನಯನವನ್ನೇ ಮಾಡಿಲ್ಲ ಎಂದು ಹೇಳಿ ಗುರುಗಳಿಗೆ ನಿರಾಸೆ ಮಾಡಿ ಮನೆಗೆ ಹೊರಟು ಬಿಡುತ್ತಾರೆ ವೆಂಕಟನಾಥರು. ಶಿಷ್ಯ ವೆಂಕಟನಾಥರನ್ನು ಮತ್ತೆ ಕರೆಯುತ್ತಾರೆ ಗುರುಗಳು. ಶಿಷ್ಯನ ಮುನ್ ಮುಂದೆ ಪಟ್ಟಕ್ಕೇರಬೇಕಾದ ಪ್ರಸ್ತಾಪ ಮಾಡುತ್ತಾರೆ. ಆದರೆ ವೆಂಕಟನಾಥರು ದೀನಳಾಗಿರುವುದು ಎರಡು ದೈವ ಸಂಕಲ್ಪ ಅನ್ನೋ ಸ್ಪಷ್ಟ ಸಂದೇಶ ಕೊಡುತ್ತಾಳೆ ತಾಯಿ ಸರಸ್ವತಿ. ಹೋಗು, ಎಲ್ಲಿ ಹೋಗುವೆ, ಬಂದೇ ಬರುವೆ ಎಂದು ಗುರುಗಳು ನಸುನಕ್ಕು ಸುಮ್ಮನಾಗುತ್ತಾರೆ. ಗುರುಗಳ ನಂಬಿಕೆ ನಿಜವಾಗುವ ದಿನ ಬಂದೇ ಬಿಡುತ್ತದೆ. ಒಂದು ಬೆಳಗ್ಗೆ ಬೆಳಗಿನ ಜಾವ ಸ್ವಪ್ನದಲ್ಲಿ ವಿದ್ಯಾದೇವಿ ಸಾಕ್ಷಾತ್ ಸರಸ್ವತಿ ಕಾಣಿಸಿಕೊಳ್ಳುತ್ತಾಳೆ ವೆಂಕಟನಾಥರಿಗೆ. ಸ್ವಪ್ನ ದರ್ಶನ ಕೊಟ್ಟ ಸರಸ್ವತಿ ವೆಂಕಟನಾಥನವರಿಗೆ ಸಂಸಾರದ ಬಗ್ಗೆ ತಿಳುವಳಿಕೆ ನೀಡುತ್ತಾಳೆ. ಸಂಸಾರವನ್ನು ನೆಚ್ಚಿಕೊಂಡಿರಬೇಡ, ನೀನು ನಿನ್ನ ಅವತಾರವು ಶ್ರೀ ಮಧ್ವಾಚಾರ್ಯ ತತ್ವಶಾಸ್ತ್ರದ ಪ್ರಚಾರಕ್ಕಾಗಿಯೇ ಆಗಿದೆ. ನಿನ್ನ ಗುರುಗಳು ಇನ್ನೆರಡು ವರ್ಷ ಮಾತ್ರ ಇರುತ್ತಾರೆ. ನಿನ್ನಿಂದ ಅಸಾಧಾರಣ ಕಾರ್ಯಗಳಾಗಬೇಕಿವೆ. ವಿದ್ಯಾದೇವಿಯಾದ ನಾನು ನಿನ್ನ ಕೈಪಿಡಿದು ಜಗತ್ಪ್ರಸಿದ್ಧಳಾಗಬೇಕು ಅನ್ನೋ ಹೆಬ್ಬಯಕೆ ಹೊಂದಿದ್ದೇನೆ. ನಿನ್ನ ನಾಲಿಗೆ ಎಂಬ ರಂಗಸ್ಥಳದಲ್ಲಿ ನರ್ತನ ಮಾಡಲು ಬಯಸಿದ್ದೇನೆ. ನೀ ಯತಿಯಾಗಬೇಕು. ನೀ ಯತಿಯಾಗುವುದು ನಾನು ನೋಡಬೇಕು. ಸರಸ್ವತಿ ಮಾತೆಯ ಸಂದೇಶದ ಬಳಿಕ ನಿರ್ಧಾರ. ನಿರ್ಧಾರದ ನಂತರ ಹಾದಿ ಎರಡು ಸ್ಪಷ್ಟವಾಗುತ್ತದೆ. ಮನದಲ್ಲೇ ಸಂಕಲ್ಪ ಮಾಡಿಕೊಂಡು ವೆಂಕಟನಾಥರು ಮೊದಲು ಮಾಡಬೇಕಾದ ಕೆಲಸಗಳತ್ತ ಗಮನ ಕೊಡುತ್ತಾರೆ. ಮಗನಿಗೆ ಉಪನಯನ ಮಾಡಿಸುತ್ತಾರೆ. ಜವಾಬ್ದಾರಿ ಮುಗಿದ ಕೂಡಲೇ ಅಂದೇ ದಿನ ಅದೇ ದಿನ ಪತ್ನಿ ಸರಸ್ವತಿಯನ್ನು ಕರೆದು ತಮ್ಮ ಮನದಿಂಗಿತವನ್ನು ಹೇಳಿಯೇ ಬಿಡುತ್ತಾರೆ ವೆಂಕಟನಾಥರು. ನೋಡು ಸರಸ್ವತಿ, ನಾನು ನಿರ್ಧರಿಸಿದ್ದೇನೆ, ಸನ್ಯಾಸಿಯಾಗಿ ಬಿಡುತ್ತೇನೆ. ಜನಕಲ್ಯಾಣದ ನಿರ್ ನಿರ್ದೇಶನವಾಗಿದೆ. ಸಂಸಾರ ಸಾಗರದಲ್ಲಿ ಮುಳುಗಿರಲಾರೆ. ಮಗನನ್ನು ಚೆನ್ನಾಗಿ ನೋಡಿಕೋ, ನೀನು ಕ್ಷೇಮವಾಗಿ ಇರು ಎಂದು ಬಿಡುತ್ತಾರೆ ಒಂದೇ ಮಾತಿಗೆ. ಅಷ್ಟು ಹೊತ್ತು ಮಗನ ಉಪನಯನದ ಸಂಭ್ರಮದಲ್ಲಿದ್ದ ಸರಸ್ವತಿಗೆ ಒಮ್ಮೆಲೇ ಬರಸಿಡಿಲು ಬಂದೆರಗುದಂತಾಗುತ್ತದೆ. ಇದಕ್ಕೇನಾ ನೀವು ಇಷ್ಟು ಆತ ಆತುರ ಆತುರವಾಗಿ ಮಗನ ಕಾರ್ಯ ಮಾಡಿದಿರಿ? ಮದುವೆಯಾಗಿ ಕೆಲವೇ ಕೆಲವೇ ವರ್ಷಗಳಾಗಿವೆ, ಸನ್ಯಾಸತ್ವದ ಮಾತೇಕೆ? ಹೀಗೆ ಸರಸ್ವತಿಯವರು ಕೇಳಿದ ಪ್ರಶ್ನೆಗಳು ಒಂದೆರಡಲ್ಲ, ತೋಡಿಕೊಂಡ ದುಃಖ ಅಷ್ಟಿಷ್ಟಲ್ಲ. ಆದರೆ ವೆಂಕಟನಾಥರ ಸಂಕಲ್ಪದ ಮನಸ್ಸು ಇದನ್ ಇದನ್ನೇನನ್ನೂ ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿರುವುದಿಲ್ಲ. ಸಂಸಾರವೆಂಬ ಭವಭಾರ ನನಗೆ ಬೇಡ ಎಂದು ಅಂಗಳದಿಂದ ಗುರುಗಳ ಪಾದದತ್ತ ಹೊರ ನಡೆದು ಬಿಡುತ್ತಾರೆ ವೆಂಕಟನಾಥರು. ವೆಂಕಟನಾಥರು ಶ್ರೀ ರಾಘವೇಂದ್ರ ತೀರ್ಥರಾದರು. ತಲೆಯ ಮೇಲೆ ಸಾಲಿಗ್ರಾಮವನ್ನಿಟ್ಟು ಗುರು ಸುಧೀಂದ್ರ ತೀರ್ಥರು ಕ್ಷೀರಾಭಿಷೇಕ ಮಾಡಿಸಿ ವೆಂಕಟನಾಥರನ್ನು ಯತಿಗಳನ್ನಾಗಿಸಿದರು. ಆ ಕ್ಷಣ ನೆಲದ ಜೀವಿಗಳು ಭವ ರೋಗಕ್ಕೆ ದಿವ್ಯೌಷಧವೊಂದು ಸಿದ್ಧವಾಯಿತು. ಶ್ರೀ ಮೂಲರಾಮದೇವರು ಮೊದಲಾದ ಕೆಲವು ಪ್ರತಿಮೆಗಳನ್ನು, ಎರಡು ವ್ಯಾಸಮುಷ್ಟಿಗಳನ್ನು, ಗ್ರಂಥಗಳ ರಾಶಿಯನ್ನು, ಶ್ವೇತ ಛತ್ರ ಬಂಗಾರದ ಪಲ್ಲಕ್ಕಿಯನ್ನು ಕರುಣಿಸಿದ ವಿಜಯೀಭವ ಎಂದರು ಗುರುಗಳು. ಗುರುಗಳಿಂದ ದೀಕ್ಷೆ ಪಡೆದ ಶ್ರೀ ರಾಘವೇಂದ್ರ ತೀರ್ಥರು ಮುಂದೆ ಇದೇ ತಮಿಳುನಾಡು, ಕರ್ನಾಟಕ, ಆಂಧ್ರದ ನೆಲಜಲಗಳನ್ನು ಸ್ಪರ್ಶಿಸುತ್ತಾ ಜನೋದ್ಧಾರಕರ ಆಗಿ ಹೆಜ್ಜೆಗಳನ್ನು ಇಡುತ್ತಾ ಹೋದರು. ಅನೇಕ ತೀರ್ಥಕ್ಷೇತ್ರಗಳ ಭೇಟಿ ವೇಳೆ ನೊಂದ ಬಂದ ಭಕ್ತರ ಕಷ್ಟಗಳನ್ನು ಪರಿಹರಿಸಿದರು. ಅಷ್ಟರಲ್ಲಿ ಗುರುರಾಯರಿಗೆ ತಮ್ಮ ಗುರುಗಳಾದ ಸುಧೀಂದ್ರ ತೀರ್ಥರ ದೇಹಾಲಸ್ಯ ಮನವರಿಕೆ ಆಯಿತು. ಗುರುಗಳ ಇಚ್ಛೆಯಂತೆ ಆನೆಗುಂದಿ ತುಂಗಭದ್ರಾ ನದಿ ತೀರದಲ್ಲಿ ಶ್ರೀ ಮಠದ ಪೂರ್ವಿಕ ಗುರುಗಳ ಮೂಲ ಬೃಂದಾವನವಿರುವ ಸ್ಥಳಕ್ಕೆ ಹೊರಟು ಬಂದರು. ಗುರುಗಳು ಯಾವಾಗ ಹರಿಧ್ಯಾನಪರರಾಗಿ ದೇಹತ್ಯಾಗ ಮಾಡಿದರೋ ಆಗ ಅವರ ಬೃಂದಾವನವನ್ನು ಪ್ರತಿಷ್ಠೆ ಮಾಡಿ ಮಹಾ ಸಂಭ್ರಮ ಸಂಭ್ರಮಾರಾಧನೆಯನ್ನು ನಿರ್ವಹಿಸಿದರು. ಗುರುಗಳ ನಿರ್ಣಯದ ನಂತರ ಈ ಮೂಲ ಸಂ ಮಹಾಸಂಸ್ಥಾನದ ಜವಾಬ್ದಾರಿ ಹೊತ್ತ ಶ್ರೀ ರಾಘವೇಂದ್ರ ಗುರುಗಳು ದೇಶದೆಲ್ಲೆಡೆ ಸಂಚರಿಸಿ ಜಾತಿ ಮತ ಪಂಥದ ಭೇದವಿಲ್ಲದೆ ಸಜ್ಜನರನ್ನು ಉದ್ಧರಿಸುತ್ತಾ ಸಾ ಇದಾದ ನಂತರ ಸರಸ್ವತಿ ಅವರ ಪತ್ನಿಯ ಆರೋಗ್ಯ ಹದಗೆಡುತ್ತೆ. ಇತ್ತ ರಾಯರ ಪೂರ್ವಾಶ್ರಮದ ಪತ್ನಿ ಸರಸ್ವತಿಯವರು ಅಷ್ಟೊತ್ತಿಗಾಗಲೇ ವಿಪರೀತ ಖಿನ್ನತೆಗೊಳಗಾಗಿದ್ದರು. ದೀಕ್ಷೆ ಪಡೆದ ದೀಕ್ಷೆ ಪಡೆದು ಗುರುಗಳಾಗಿದ್ದಾರೆ ಅನ್ನೋದನ್ನು ಮರೆತು ಪದೇ ಪದೇ ಪತಿಯೆಂಬ ಮನಸ್ಥಿತಿಯೊಂದಿಗೆ ರಾಯರನ್ನು ಭೇಟಿ ಮಾಡೋ ಪ್ರಯತ್ನ ಮಾಡಿದರು. ಆದರೆ ರಾಯರು ಮಾತ್ರ ಮಠಕ್ಕೆ ಬರೋ ಇತರ ಸಾಮಾನ್ಯ ಭಕ್ತರಂತೆ ಆಶೀರ್ವದಿಸಿ ಕಳಿಸುತ್ತಿದ್ದರು ಹೊರತು ಕಣ್ಣೆತ್ತಿ ನೋಡುತ್ತಿರಲಿಲ್ಲ. ಇದರಶ್ ಇದರಿಂದ ಇನ್ನಷ್ಟು ಘಾಸಿಗೊಂಡ ಸರಸ್ವ ಸರಸ್ವತಮ್ಮನವರು ಇದ್ದ ಒಬ್ಬ ಮಗನನ್ನು ಭಾವ ವಾರಗಿತ್ತಿಯ ರಕ್ಷಣೆಗೊಪ್ಪಿಸಿ ಬಾವಿಗೆ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡೇ ಬಿಟ್ಟರು. ಇದೊಂದು ಸಂದಿಗ್ಧ ಸ್ಥಿತಿ. ಗುರುಗಳಿಗೆ ಈ ವಿಚಾರವನ್ನು ತಿಳಿಸುವುದೋ ಬೇಡವೋ ಅನ್ನೋ ಗೊಂದಲಕ್ಕೊಳಗಾಯಿತು ರಾಯರ ಶಿಷ್ಯವೃಂದ. ಕೊನೆಗೂ ವಿಚಾರವನ್ನು ತಿಳಿಸಿಯೇ ಬಿಡೋಣ ಎಂದು ಮುಂದಾದ ಶಿಷ್ಯರಿಗೆ, ಹೌದಾ, ರಾಮನೊಂದಿಗೆ ಸೇರಿಕೊಂಡರಾ, ಒಳ್ಳೆಯದಾಯಿತು, ಅವರ ಮಗನ ಕೈಯಲ್ಲಿ ಸಂಸ್ಕಾರ ಮಾಡಿಸಿಬಿಡಿ ಎಂದು ನಿರ್ ನಿರ್ಭಾವುಕರಾಗಿ ನುಡಿಯುತ್ತಾರೆ ರಾಯರು. ಸನ್ಯಾಶ್ರಮದ ಸಂಸ್ಕಾರ, ಸಂಕಲ್ಪ ಮತ್ತು ಬದ್ಧತೆಗೆ ಆ ಕಾಲದ ಸಂತ ಧುರೀಣರು ಹೇಗೆಲ್ಲ ಸಾಕ್ಷಿಯಾಗಿದ್ದರು ಅನ್ನೋದಕ್ಕೆ ಇದೂ ಒಂದು ಕೂಡ ಉತ್ತಮ ನಿದರ್ಶನ. ರಾಯರ ನುಡಿಯಂತೆ ಪೂರ್ವಾಶ್ರಮದ ಮಗನಿಂದ ಸಂಸ್ಕಾರವಾಯಿತು. ಆದರೆ ಸತ್ತ ಮೇಲೂ ನನ್ನನ್ನು ನೋಡಿ ನೋಡಲು ಬರಲಿಲ್ಲವಲ್ಲ ಅನ್ನೋ ಕೊರಗಲ್ಲಿ ಸರಸ್ವತಮ್ಮ ಪ್ರೇತಾತ್ಮರಾಗಿ ಬಿಡುತ್ತಾರೆ. ವೇದೋಪನ್ಯಾಸ ಮಾಡುತ್ತಿದ್ದ ಮಠದ ಅಂಗಳಕ್ಕೆ ಬಂದ ಪ್ರೇತಾತ್ಮವನ್ನು ನೋಡಿ ಗುರುತೀರ್ಥರು ಗುರುತಿಸಿದ ರಾಯರು ತಮ್ಮ ಮಂತ್ರಜಲವನ್ನು ಪ್ರೋಕ್ಷಣೆ ಮಾಡಿ ಸರಸ್ವತಮ್ಮನವರಿಗೆ ಮುಕ್ತಿ ಕೊಡುತ್ತಾರೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನನ್ನ ಚಾನಲ್ನ ನೀವೆಲ್ಲರೂ ಹೊಸದಾಗಿ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳು.